ನಾನು ಇವತ್ತಿನ ತರಗತಿಯೊಳಗೆ ನಿಮಗೆ ಏನು ಪರಿಚಯ ಮಾಡ್ಕೊಡತ್ತೀನಂದ್ರೆ, ಸೂರ್ಯನ ಬೆಳಕು ಭೂಮಿ ಮೇಲೆ ಯಾವ ರೀತಿ ಬೀಳ್ತದ, ಚಂದ್ರನ ಮೇಲೆ ಯಾವ ರೀತಿ ಬೀಳ್ತದ, ಸೂರ್ಯಗ್ರಹಣ ಹೇಗೆ ಉಂಟಾಗ್ತದ, ಚಂದ್ರಗ್ರಹಣ ಹೇಗೆ ಉಂಟಾಗ್ತದ ಅಂತ ತೋರಿಸ್ತೀನಿ. ಆಕ್ಚುಲಿ ನಾವೊಂದು ಬ್ಯಾಟ್ರಿ ತರಬೇಕಾಗಿತ್ತು, ಬ್ಯಾಟ್ರಿ ಇಲ್ಲ, ಅದಕ್ಕೆ ಮೊಬೈಲ್ ಟಾರ್ಚ್ನ ತಗೊಂಡಿನಿ. ಇದನ್ನ ಸೂರ್ಯನ ಬೆಳಕು ಅಂತ ನಾವು ಕನ್ಸಿಡರ್ ಮಾಡಿದೀವಿ ಅಂದ್ರೆ, ಇದು ಸೂರ್ಯ. ಸೂರ್ಯ ಒಂದು ಸ್ವಯಂ ಪ್ರಕಾಶಿತ ನಕ್ಷತ್ರ, ಅದೊಂದು ನಕ್ಷತ್ರ. ಸೂರ್ಯನಂತ ಹಲವಾರು ನಕ್ಷತ್ರಗಳು ಆಕಾಶ ಕಾಯದಲ್ಲಿ, ಆಕಾಶ ಹಾಲು ಹಾದಿ ಒಳಗ ಸಾಕಷ್ಟು ಕಾಣಿಸ್ತಾವ. ಆದ್ರೆ ನಮಗೆ ಸೂರ್ಯ ಒಂದು ಪ್ರಕಾಶಮಾನವಾಗಿ ದೊಡ್ಡದಾಗಿ ಕಾಣ್ಲಿಕ್ಕೆ ಕಾರಣ ಏನಂದ್ರೆ, ಈ ಭೂಮಿಗೆ ಅತ್ಯಂತ ಸಮೀಪದಲ್ಲಿರುವಂತಹ ನಕ್ಷತ್ರ ಯಾವುದು ಅಂದ್ರೆ ಸೂರ್ಯ. ಹಾಗಾಗಿ ನಮಗೆ ದೊಡ್ಡದಾಗಿ ಕಾಣಿಸ್ತಾನ, ಪ್ರಕಾಶಮಾನವಾಗಿ ಹೊಳಿತಾನ. ಇವಾಗ ಸೂರ್ಯನಿಂದ ಬರುವಂತ ಬೆಳಕು ಭೂಮಿ ಮೇಲೆ ಬೀಳ್ತದೆ. ಭೂಮಿಯ ಆಕಾರ ಎಂತದ್ದು ಅಂದ್ರೆ ಜಿಯಾಯ್ಡ್ ಆಕಾರ. ಅದು ಪೂರ್ಣವಾಗಿ ಗುಂಡಾಗಿಲ್ಲ, ಪೂರ್ಣವಾಗಿ ವೃತ್ತಾಕಾರದಲ್ಲಿಲ್ಲ, ಜಿಯಾಯ್ಡ್ ಆಕಾರ. ಜಿಯಾಯ್ಡ್ ಆಕಾರ ಅಂದ್ರೆ ವಿಜ್ಞಾನಿಗಳು ಏನಂತ ಹೇಳ್ಯಾರಂದ್ರೆ, ಭೂಮಿಯ ಧ್ರುವ ತುದಿಗಳಲ್ಲಿ ಚಪ್ಪಟೆಯಾಗಿದ್ದು ಮಧ್ಯದಲ್ಲಿ ಸಮಭಾಜಕ ವೃತ್ತದಲ್ಲಿ ಉಬ್ಬಾಗಿದೆ ಅಂತ ಹೇಳ್ತಾರೆ ಅವ್ರು. ಪೂರ್ತಿ ವೃತ್ತಾಕಾರದಲ್ಲಿನೂ ಇಲ್ಲ, ಗುಂಡಾಕಾರದಲ್ಲೂ ಇಲ್ಲ, ಒಂದು ರೀತಿ ಅಂಡಾಕಾರ ಅಂತ ಹೇಳ್ಬೋದು. ಸೊ ಆ ರೀತಿ ಭೂಮಿ ಆಕಾರದ. ನಾವು ಭೂಮಿ ಒಳಗಿದೆಯೋ ಮೇಲ್ಗಡೆ ಇದೆಯೋ?
ಮೇಲ್ಗಡೆ.
ಮೇಲಿದೀವೋ ಒಳಗಡೆ ಇದೀವೋ?
ಮೇಲ್ಗಡೆ.
ಒಳಗಡೆ ಇಲ್ಲ, ಭೂಮಿಯ ಮೇಲ್ಗಡೆ ಇದೀವಿ ನಾವು. ಭೂಮಿಯ ಮೇಲ್ಭಾಗದಲ್ಲಿ ನಾವಿದೀವಿ. ಇವಕ್ಕೆಲ್ಲಕ್ಕ ಒಂದೊಂದು ಟಾರ್ಚ್ ಪಿನ್ ಸಿಗಿಸ್ತೀವಿ ಅಂದ್ರೆ ಅವು ಅಟ್ಟೆ ನಿಲ್ತಾವ? ಅಟ್ಟೆ ನಿಲ್ತಾವ? ಟಾರ್ಚ್ ಪಿನ್ಗಳು ಆ ಕಡೆ ಲಕ್ಷ್ಯ ಕೊಡ್ಬೇಡ್ರಿ. ಏ ತಮ್ಮ, ಆ ಕಡೆ ಲಕ್ಷ್ಯ ಕೊಡ್ಬೇಡ್ರಿ. ಮೇಲ್ಗಡೆ ಚುಚ್ಚಿದ್ರೆ ಎಲ್ಲ ಹಂಗೆ ನಿಲ್ತಾವ? ನಿಂದಿರ್ತಾವ ಇಲ್ಲ? ಈಗ ಇದಕ್ಕೆಲ್ಲ ಟಾರ್ಚ್ ಪಿನ್ ಚುಚ್ಚುತ್ತೀನಿ ನಾನು, ಅವು ಹಂಗೆ ನಿಂದಿರ್ತಾವ ಇಲ್ಲ? ನಿಂದಿರ್ತಾವ? ಯಾಕಂದ್ರೆ ಈ ಭೂಮಿ ಅನ್ನೋ ಒಂದು ಗುರುತ್ವಾಕರ್ಷಣ ಶಕ್ತಿ ಅದ, ಹಾಗಾಗಿ ನಾವು ಭೂಮಿಯ ಮೇಲ್ಗಡೆ ನಿಂತೀವಿ, ನಮ್ಮ ಮನೆಗಳು ನಿಂತಾವ. ಅರ್ಥ ಆಗ್ಲತ್ತದ? ಈಗ ಇದು ಭೂಮಿ ಅದ, ಸೂರ್ಯನ ಬೆಳಕು ಬೀಳಕತ್ತದ. ಭೂಮಿಯ ಯಾವ ಭಾಗದಲ್ಲಿ ಬೆಳಕು ಬಿದ್ದದ? ಒಟ್ಟು ಪೂರ್ತಿ ಗೋಲಾಕಾರದಲ್ಲಿ ಪೂರ್ತಿ ಬಿದ್ದದೋ ಅಥವಾ ಅರ್ಧ ಭಾಗದಲ್ಲಿ ಬಿದ್ದದೋ? ಭೂಮಿಯ ಯಾವ ಭಾಗದಲ್ಲಿ ಬೆಳಕು ಬಿದ್ದದೋ ಆ ಭಾಗ ಹಗಲು, ಯಾವ ಭಾಗದಲ್ಲಿ ನೆರಳು ಬಿದ್ದದೋ ಆ ಭಾಗ ಕತ್ತಲು. ಅರ್ಥ ಆಗ್ಲತ್ತದ? ಹಗಲು ರಾತ್ರಿ ಕಾನ್ಸೆಪ್ಟ್ ಏನು? ಹಗಲು ರಾತ್ರಿ, ಹಗಲು ರಾತ್ರಿ ಹೆಂಗ್ ಉಂಟಾಗ್ತದ ಹಗಲು ರಾತ್ರಿ? ಭೂಮಿಗೆ ಎರಡು ಚಲನೆಗಳದಾವ. ಒಂದು ದೈನಂದಿನ ಚಲನೆ, ಇನ್ನೊಂದು ವಾರ್ಷಿಕ ಚಲನೆ ಅಂತ ಕರಿತೀವಿ ನಾವು. ದೈನಂದಿನ ಚಲನೆ ಅಂದ್ರೆ ಭೂಮಿ ತನ್ನ ಮೈ ತಾ ಸುತ್ತುತ್ತಾ ಸೂರ್ಯಗೆ ಸುತ್ತಾಕ್ತಾನ, ಈ ತರ ಸುತ್ತಾಕ್ತಾನ, ಸೂರ್ಯಗೆ ಸುತ್ತಾಕ್ತಾನ, ಈ ತರ ಸುತ್ತಾಕ್ತಾನ. ನಮ್ದು ಟಾರ್ಚ್ ಒಂದೇ ಸೈಡ್ ಆಗೈತಿ, ಬಟ್ ಸೂರ್ಯನಿಗೆ ಎಲ್ಲ ಕಡೆ ಬೆಳಕಿರ್ತೈತಿ, ಎಲ್ಲ.
ಕಡೆ ಬೆಳಕಿರ್ತೈತಿ. ಈ ತರ ಸುತ್ತ ಹಾಕ್ತಾ ಸುತ್ತ ಹಾಕ್ತಾ ಹೋಗ್ತಾನ. ಒಂದು ಸುತ್ತ ಹಾಕಿ ಬರ್ಲಿಕ್ಕೆ ಎಷ್ಟು ಸಮಯ ತಗೋತಾನಂತಂದ್ರ 365.14 ದಿನಗಳಷ್ಟು ಏನು ಭೂಮಿ ಸೂರ್ಯನ ಸುತ್ತಾಕ್ಲಿಕ್ಕೆ ತಗೋತದ. ತನ್ನ ಮೈ ತಾ ಸುತ್ತಲಿಕ್ಕೆ ಎಷ್ಟು ಟೈಮ್ ಸಮಯ ತಗೋತಂದ್ರೆ 24 ಗಂಟೆ ಸಮಯ ತಗೋತದ. ಯಾವ ಭಾಗದಲ್ಲಿ ಬೆಳಕು ಬೀಳ್ತದೋ ಆ ಭಾಗದಲ್ಲಿರುವಂತಹ ದೇಶಗಳಲ್ಲಿ ಹಗಲು ಉಂಟಾಗ್ತದ. ಯಾವ ಭಾಗದಲ್ಲಿ ಬೆಳಕು ಕಾಣಿಸುವುದಿಲ್ಲೋ ಆ ಭಾಗದಲ್ಲಿ ಕತ್ತಲೆ ಉಂಟಾಗ್ತದ, ರಾತ್ರಿ ಉಂಟಾಗ್ತದ. ಇದೇ ತರ ತಿರುಗ್ತಾನೆ ಇರ್ತದ. ಈಗ ನಮ್ಮ ಇಂಡಿಯಾ ಮ್ಯಾಪ್ ಇಲ್ಲೇ ಅದ ಅಂತ ತಿಳ್ಕೊರಿ. ಈಗ ಇಲ್ಲಿ ಹಗಲತ್ತದ, ಸಾಯಂಕಾಲ ಆಗ್ಯದ ಅಂತ ತಿಳ್ಕೊರಿ. ಮತ್ತೆ ಇದನ್ನ ಹಿಂಗೆ ತಿರುಗಿಸ್ತಾ ಹೋಗ್ತೀನಿ. ಒಂದ್ ಸೈಡ್ ಹೋಯ್ತಾ ನಮ್ಮ ಭಾರತ, ಅವಾಗ ನಮ್ಮ ಭಾರತಕ್ಕೆ ಕತ್ತಲಾಯ್ತಾ, ಸಾಯಂಕಾಲ ಸಂಜೆ ಆಯ್ತು, ಮತ್ತೆ 8 ಗಂಟೆ ಆಯ್ತು, 9 ಗಂಟೆ ಆಯ್ತು, 10 ಗಂಟೆ ಆಯ್ತು, 12 ಗಂಟೆ ಆಯ್ತು, ನಸ್ಕಿನ ಜಾವ 3 ಆಯ್ತು, 4 ಆಯ್ತು, ಆಮೇಲೆ ಬೆಳಗ್ಗೆ 5 6 ಆಯ್ತು, ಅವಾಗ ಮತ್ತೆ ಸೂರ್ಯೋದಯ ಆಯ್ತು, ಮತ್ತೆ ನಮ್ಮ ಭೂಮಿ ಈ ಕಡೆ ಬಂತು, ಅಂದ್ರೆ ಇಂಡಿಯಾ ಮ್ಯಾಪ್ ಈ ಕಡೆ ಬಂತು, ಇಂಡಿಯಾ ಇಲ್ಲಿ ಬಂತು ದೇಶ, ಅವಾಗ ಸೂರ್ಯ ಉದಯ ಆಯ್ತು. ಮತ್ತೆ ಹಂಗೆ ತಿರುಗ್ತಾನೆ ಇರ್ತದ ಅದು. ಪ್ರತಿಯೊಂದು ದೇಶಗಳು ಅಲ್ಲೇ ಇರ್ತಾವೆ, ಎಲ್ಲಿ ಹೋಗಂಗಿಲ್ಲ. ಆದ್ರೆ ಭೂಮಿ ಸೂರ್ಯನ ಸುತ್ತ ಸುತ್ತುದ್ರ ಜೊತೆಗೆ ತನ್ನ ಮೈ ತಾ ಸುತ್ತುತ್ತಿರ್ತಾನ. ಹಾಗಾಗಿ ಹಗಲು ರಾತ್ರಿ ಉಂಟಾಗ್ತದ. ಅರ್ಥ ಆಯ್ತಾ ಇದು?
ಹ್ಞೂ ರೀ.
ಈಗ ಇದು ಚಂದ್ರ. ಚಂದ್ರನ ಮೇಲೆ ಬೆಳಕು ಬಿದ್ದದೇನೋ?
ಇಲ್ರಿ.
ಬಿದ್ದಿಲ್ಲ. ಈ ಬೆಳಕು ಬೀಳದೆ ಇರುವಂತಹ ಚಂದ್ರಗ್ ನಾವ್ ಏನಂತ ಕರಿತೀವಿ ಅಂದ್ರೆ ಅಮಾವಾಸ್ಯೆ ಚಂದ್ರ. ಯಾವಾಗ ಬೆಳಕು ಕಾಣಿಸ್ಕೋತದೋ ಆವಾಗ ಅದಕ್ಕೆ ಏನಂತ ಕರಿತೀವಿ? ಹುಣ್ಣಿಮೆ ಚಂದ್ರ. ಇದು ಕೂಡ 27.3 ದಿನಗಳಷ್ಟು ತನ್ನ ಅಕ್ಷೆಯ ಸುತ್ತ ಸುತ್ತದ. ಪರಿಭ್ರಮಣ ಅಂತ ಕರಿತೀವಿ. ಅದು 29.5 ದಿನ ಅಷ್ಟು ಟೈಮ್ ತಗೋತದ. ಅಂದ್ರೆ ನಾವು 15 ದಿನ ಶುಕ್ಲ ಪಕ್ಷ, 15 ದಿನ ಕೃಷ್ಣ ಪಕ್ಷ. 15 ದಿನ ಆದ್ಮೇಲೆ ಹುಣ್ಣಿಮೆ ಬರ್ತೈತಿ, 15 ದಿನ ಆದ್ಮೇಲೆ ಅಮಾವಾಸ್ಯೆ ಬರ್ತೈತಿ. ಅರ್ಥ ಆಯ್ತಾ? ಭೂಮಿಯ ಉಪಗ್ರಹ ಯಾವುದು? ಚಂದ್ರ. ಸೂರ್ಯನ ಗ್ರಹ ಯಾವುದು? ಭೂಮಿ. ಕಾನ್ಸೆಪ್ಟ್ ಗೊತ್ತಾಯ್ತು?
ಹ್ಞೂ ರೀ.
ಓಕೆ, ಇವಾಗ ಸೂರ್ಯಗ್ರಹಣ ಮತ್ತು ಚಂದ್ರಗ್ರಹಣ ಬಗ್ಗೆ ತಿಳ್ಕೊಳ್ಳೋದು. ಇದು ಸೂರ್ಯಗ್ರಹಣ, ಇದು ಚಂದ್ರಗ್ರಹಣ. ಸೂರ್ಯನ ಬೆಳಕು ಭೂಮಿ ಮೇಲೆ ಬೀಳುವ ಸಮಯದಲ್ಲಿ ಸೂರ್ಯ ಮತ್ತು ಭೂಮಿಯ ಮಧ್ಯದಲ್ಲಿ ಚಂದ್ರ ಬಂದಂದ್ರೆ, ಭೂಮಿಯ ಮತ್ತು ಸೂರ್ಯನ ಮಧ್ಯದಲ್ಲಿ ಚಂದ್ರ ಬಂದ್ರೆ ಸೂರ್ಯನ ಬೆಳಕು ಭೂಮಿ ಮೇಲೆ ಬೀಳಂಗಿಲ್ಲ, ನೆರಳು ಬೀಳ್ತೈತಿ, ಕತ್ತಲೆ ಆಗ್ತದೆ. ಅವಾಗ ಇಷ್ಟು ಭಾಗ ಚಂದ್ರ ಆವರಿಸ್ಕೊಂಡ್ರಂತ ಇಷ್ಟು ಭಾಗ ಕತ್ತಲೆ ಆವರಿಸ್ಕೊತದ. ಹಾಗಾಗಿ ಸೂರ್ಯಗ್ರಹಣ ಅಂತ ಕರಿತೀವಿ. ಈಗ ಇದು ಪ್ರಾಯೋಗಿಕವಾಗಿ ಮಾಡೋಣ. ಇದು ಭೂಮಿ, ಇದು ಸೂರ್ಯ, ಇದ್ರ ಮಧ್ಯದಲ್ಲಿ ಚಂದ್ರ ಬಂದ. ಭೂಮಿ ಮ್ಯಾಗ ಅಲ್ಲಿ ನೆರಳು ಬಿದ್ದದ, ನೆರಳು ಬಿದ್ದದ ಭೂಮಿ ಮ್ಯಾಗ. ಅಂದ್ರೆ ಇಷ್ಟು ಭಾಗ ಸೂರ್ಯ ನಮ್ಗೆ ಕಾಣಿಸಂಗಿಲ್ಲ, ಸೂರ್ಯ ಕಾಣಿಸಂಗಿಲ್ಲ. ಅವಾಗ ನಾವು ಅದಕ್ಕೆ ಏನಂತ ಕರಿತೀವಿ? ಚಂದ್ರಗ್ರಹಣ ಅಂತ ಕರಿತೀವಿ. ಭೂಮಿ ಮತ್ತು ಸೂರ್ಯನ ಮಧ್ಯದಲ್ಲಿ ಚಂದ್ರ ಬಂದಾಗ ಸೂರ್ಯಗ್ರಹಣ ಬರ್ತೈತಿ. ಅರ್ಥ ಆಗ್ಲತ್ತ ನಾ ಹೇಳಿದ್ದು?
ಹ್ಞೂ ರೀ.
ಕಾನ್ಸೆಪ್ಟ್ ತಿಳಿತು?
ಹ್ಞೂ ರೀ.
ಇಲ್ಲಿ ನೆರಳು ಬಿದ್ದದ, ನೆರಳು ಬಿದ್ದದಂದ್ರ ಇಲ್ಲಿ ನಮ್ಗೆ ಚಂದ್ರ ಸೂರ್ಯ ಕಾಣಂಗಿಲ್ಲ. ಅರ್ಥ ಆಗ್ಲತ್ತದ? ಸರಿ, ಇವಾಗ ಚಂದ್ರಗ್ರಹಣಕ್ಕೆ ಬರೋದು.
ಈಗ ಸೂರ್ಯ ಮತ್ತು ಚಂದ್ರ ನಡುವೆ ಭೂಮಿ ಬಂದ. ಭೂಮಿ ದೊಡ್ಡದ, ಚಂದ್ರ ಸಣ್ಣದದ, ಹೌದಾ? ಸೂರ್ಯನ ಕಿರಣಗಳು ಚಂದ್ರನ ಮೇಲೆ ಬಿದ್ದಾಗ ಚಂದ್ರ ಬೆಳಗಾಗಿ ಕಾಣಿಸ್ತಾನ. ಚಂದ್ರಗ್ರಹಣ ಯಾವಾಗ ಉಂಟಾಗ್ತದಂದ್ರೆ, ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದಾಗ ಈ ಸೂರ್ಯನ ಬೆಳಕು ಚಂದ್ರನ ಮೇಲೆ ಬೀಳಂಗಿಲ್ಲ. ಆವಾಗ ನೆರಳು ಬೀಳ್ತದೆ, ಭೂಮಿಯ ನೆರಳು ಬೀಳ್ತದೆ ಚಂದ್ರನ ಮೇಲೆ. ಆವಾಗ ನಮ್ಗೆ ಏನ್ ಕಾಣಿಸ್ತದ? ಚಂದ್ರಗ್ರಹಣ ಉಂಟಾಗ್ಯದ ಅಂತ ಹೇಳ್ತೀವಿ ನಾವು. ಚಂದ್ರಗೆ ಗ್ರಹಣ ಹಿಡ್ದದ ಅಂತ ಹೇಳ್ತೀವಿ. ಚಂದ್ರ ನಮ್ಗೆ ಕಾಣಿಸಂಗಿಲ್ಲ, ಚಂದ್ರ ನಮ್ಗೆ ಕಾಣಿಸಂಗಿಲ್ಲ. ಸೂರ್ಯ ಕಾಣಿಸ್ಲಿಲ್ಲ ಅಂದ್ರೆ ಅದು ಸೂರ್ಯಗ್ರಹಣ, ಚಂದ್ರ ಕಾಣಿಸ್ಲಿಲ್ಲ ಅಂದ್ರೆ ಅದು ಚಂದ್ರಗ್ರಹಣ. ಇಲ್ಲಿ ಬರ್ದಿ ನೋಡು, ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಬಂದದ. ಸೂರ್ಯನ ಬೆಳಕು ಭೂಮಿ ಮೇಲೆ ಬಿದ್ದು ಚಂದ್ರನ ನೆರಳು ಉಂಟಾಗ್ತದ, ಒಂದು ಕತ್ತಲೆ ಭಾಗ ಬಂದ್ಬಿಡ್ತೈತಿ. ಅವಾಗ ಭೂಮಿ ಸರ್ಕೋತ್ ಸರಿ ಚಲನೆ ಹೊಂದಿರ್ತದ, ಯಾವಾಗ್ಲೂ ಚಲನೆ ಮಾಡ್ತಾ ಇರ್ತದ. ಸೊ ಯಾವಾಗ ಚಲನೆ ಹೊಂದಿ ಸೈಡಿಗೆ ಆಗ್ತದೋ ಅವಾಗ ಮತ್ತೆ ಚಂದ್ರ ನಮ್ಗೆ ಕಾಣಕ ಗೋಚರ ಆಗ್ತಾನ. ಅರ್ಥ ಆಗ್ಲತ್ತದ? ಯಾವಾಗ್ಲೂ ಚಂದ್ರಗ್ರಹಣ ಯಾವಾಗ ಕಾಣಿಸ್ತದ ಅಂದ್ರ ಹುಣ್ಣಿಮೆ ದಿನ ಕಾಣಿಸ್ತದ. ಯಾವಾಗ ಕಾಣಿಸ್ತದ? ಹುಣ್ಣಿಮೆ ದಿನ ನಮಗೆ ಚಂದ್ರಗ್ರಹಣ ಕಾಣಿಸ್ತದ. ಸೊ ಸೂರ್ಯಗ್ರಹಣ ಚಂದ್ರಗ್ರಹಣ ಕಾನ್ಸೆಪ್ಟ್ ಪೂರ್ತಿ ಅರ್ಥ ಆಯ್ತು? ಅರ್ಥ ಆಯ್ತು? ಏನಾರ ಡೌಟ್ ಅದ? ನಿಮ್ಗೆ ಏನಾರ ಪ್ರಶ್ನೆಗಳು ಕೇಳವಿತ್ತು ಅಂದ್ರೆ ಕೇಳ್ಬೋದು.